ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಎಲ್ಲರೂ ಹೋಗಿ ನೋಡಬೇಕು. ಸ್ಟಾರ್ಟಿಂಗಿಂದ ಎಂಡು ತನಕ ಹೋಗಿ ನೋಡಬೇಕು. ಈಶ್ವರಂದು ರೋಲ್ ಅಂತೂ ತುಂಬ ಚೆನ್ನಾಗಿ ತೆಗೆದಿದ್ದಾನೆ. ಆದರೆ ಟಿವಿಲಿ ಎಲ್ಲ ನೋಡೋಕೆ ಹೋಗ್ಬೇಡಿ, ಫಿಲಮ್ ಅಂತ ಹೋಗಿ ಥಿಯೇಟ್ರಲ್ಲಿ ಹೋಗಿ ನೋಡಿ. ಎರಡು ಫೈಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. 100 ದಿನ ಓಡಲೇಬೇಕಿದ್ದು. ದಯವಿಟ್ಟು ಪ್ರತಿಯೊಬ್ಬರು ಹೋಗಿ ಎಲ್ಲ ಹೋಗಿ ನೋಡಿ, ಎಲ್ಲ ಖುಷಿ ಪಡಬೇಕು. ಪಾಪ ಎರಡು ಫೈಟಿಂಗು, ಹಾಡು ಎಲ್ಲ ಚೆನ್ನಾಗಿ ತೆಗೆದಿದ್ದಾನೆ, ಹೋಗಿ ನೋಡಿ ಫಿಲಮ್.
ಮೂವಿ ತುಂಬಾ ಚೆನ್ನಾಗಿದೆ. ಫುಲ್ ವರ್ಕ್, ಫುಲ್ ಕ್ಯೂರಿಯಾಸಿಟಿ ಇರುತ್ತೆ, ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ಅಂತ. Like, you can predict the story, like full ತುಂಬಾ ಚೆನ್ನಾಗಿದೆ. ಎಲ್ಲರೂ ಬನ್ನಿ.
Ultimate. Last 10 minutes Rishab Shetty acting ಅಂತೂ ಸೂಪರ್. ಗೂಸ್ ಬಂಪ್ಸ್ ಬರುತ್ತೆ, ಆ ಲೆವೆಲ್ಗೆ ಆಕ್ಟಿಂಗ್ ಮಾಡಿದ್ದಾರೆ. ಕನ್ನಡದಲ್ಲೂ ಇಂಥ ಪಿಕ್ಚರ್ ಬಂದ್ರೆ ಜನ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಎಲ್ಲರೂ ಥಿಯೇಟರ್ ಅಲ್ಲೇ ಬಂದು ನೋಡ್ಬೇಕು.
ಮೊದಲನೇ ಸಿನಿಮಾಕ್ಕಿಂತ ಈ ಸಿನಿಮಾದಲ್ಲಿ ದೈವಗಳ ಬಗ್ಗೆ ಜಾಸ್ತಿನೇ ಹೇಳಿದ್ದಾರೆ ಶೆಟ್ರು. ಸೊ ಅದಕ್ಕೆ ಆಲ್ರೆಡಿ ನ್ಯಾಷನಲ್ ಅವಾರ್ಡ್ ಅದೆಲ್ಲ ಬಂತು. ಇದ್ರ ಬಗ್ಗೆ
ಇದಕ್ಕೂ ನ್ಯಾಷನಲ್ ಅವಾರ್ಡ್ ಬರಲೇಬೇಕು, ಆ ತರ ಇದೆ ಮೂವಿ. ಫಸ್ಟಿಂದು ಬೆಸ್ಟ್ ಇಂಟ್ರಡಕ್ಷನ್, ಇದು ಆಕ್ಚುಲ್ ಫಿಲ್ಮ್, ಆ ತರ ಇದೆ ಇದು.
ಲಾಸ್ಟಿಗೆ ನೋಡಿದ್ರೆ ಈ ಒಂದು ಟ್ವಿಸ್ಟ್ ಕೊಟ್ಟಿರೋ ತಕ್ಕಂಗೆ ಇನ್ನೊಂದು ಪಾರ್ಟ್ ಇದೆ ಅನ್ನೋ.
ಹಾ, ಪಾರ್ಟ್ 3 ಬರಲೇಬೇಕು, ಆ ತರ ಇದೆ. ಕ್ಲೈಮ್ಯಾಕ್ಸ್ ಆ ತರ ಕೊಟ್ಟಿದ್ದಾರೆ. ರುಕ್ಮಿಣಿ ವಸಂತ ಆಕ್ಟಿಂಗ್ ಅಂತೂ ಅಲ್ಟಿಮೇಟ್. ಅವಳು ಯಾವಾಗಲೂ ಚಾಕ್ಲೇಟ್ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾರೆ ಇದರಲ್ಲಿ.
ಮೇಕಿಂಗ್ ವೈಸ್ ಶೆಟ್ರ್ ಅಷ್ಟೇ ಅಲ್ಲದೆ ನಮ್ಮ ಇಂಡಸ್ಟ್ರಿನ ಅಪ್ಡೇಟ್ ಆಗಿದೆ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಬಾಲಿವುಡ್, ಹಾಲಿವುಡ್, ಕಾಲಿವುಡ್ ಎಲ್ಲದಕ್ಕೂ ಸೈಡ್ ಹೊಡ್ಕೊಂಡು ಸ್ಯಾಂಡಲ್ವುಡ್.
ಭಾಳ ಚೆನ್ನಾಗಿ ಮಾಡಿದ್ದಾರೆ. ರಿಷಬ್ ಸರ್ ಟೀಮು ಸೂಪರಾಗಿ ಬಂದಿದೆ. ಕೋರಿಯೋಗ್ರಾಫ್ ಇದು ಆಗಲಿ, ಸ್ಟಂಟ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಸಿನಿಮಾಟೋಗ್ರಫಿ ಆಗಲಿ, everything is top notch. ಭಾಳ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ, ಭಾಳ ಸೂಪರ್ ಆಗಿದೆ. ಧನ್ಯವಾದಗಳು. Thank you.
ದೈವಗಳ ನರ್ತನ
ಎಲ್ಲ ಸೂಪರ್. ಈಗ ಅದನ್ನೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಆಮೇಲೆ ಇವರು ಯಾರು ಕನಕಾವತಿ ಅವ್ರ ರೋಲ್ ಬೇರೆನೇ ಇದೆ. ಅದನ್ನ ನೋಡಿನೇ ಎಂಜಾಯ್ ಮಾಡ್ಬೇಕು ಥಿಯೇಟ್ರಲ್ಲಿ. ಮಜಾನೇ ಬೇರೆ ಇದೆ. ಸೆಕೆಂಡ್ ಹಾಫ್ ಅಂತೂ ಥ್ರಿಲ್ಲಿಂಗ್. ಧನ್ಯವಾದ.
ಮೇಡಮ್, ನಿಮಗೆ?
ಅಮೇಸಿಂಗ್ ಆಗಿದೆ. ದೈವಗಳ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಕನಕವತಿ ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ. ಡೈರೆಕ್ಷನ್ ಎಲ್ಲ ಸೂಪರ್ ಆಗಿದೆ. ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ.
ಬಡಿ ಬಡಿ ಸಿನಿಮಾಗಳ ಮಧ್ಯೆ ಈ ಥರದ್ದು ಒಂದು ಸಿನಿಮಾ.
ಎಲ್ಲ ತುಂಬಾ ಇದು ಬೇರೆ ಎಕ್ಸ್ಪೀರಿಯನ್ಸೇ ಇದೆ.
ಹೇಗ್ ಮಾಡಿದೆ ಅನ್ನೋದಕ್ಕೆ ನಿಮ್ಗೆ ಸಿಗುವಂತ ಒಂದೇ ಒಂದು ಅವಕಾಶ, ದಯಮಾಡಿ ಬಂದು ನೋಡಿ ಅಂತ ನಾನು ಕೇಳ್ಕೊಂತೀನಿ. ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಯಾವುದೇ ಕಾರಣಕ್ಕೂ ಇದನ್ನ ಎಲ್ಲೂ ಶೇರ್ ಮಾಡಬೇಡಿ. ಯಾವುದೇ ಒಂದು ಲಿಂಕ್ ಇಂದಾನು ಕೂಡ ಡೌನ್ಲೋಡ್ ಮಾಡಬೇಡಿ. ದಯಮಾಡಿ ಪ್ರತಿಯೊಬ್ಬರು ಬಂದು ಥಿಯೇಟರ್ ನೋಡ್ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲಲ್ಲಿ ಆಗಲಿ ಎಲ್ಲಿ ನೋಡಿದ್ರು ಕೂಡ ನಿಮ್ಗೆ ಇಂಥ ಗೂಸ್ ಬಂಪ್ಸ್ ಅನುಭವ ಎಲ್ಲೂ ಸಿಗಲ್ಲ. ಒಂದೇ ಒಂದು ಸತಿ ಆದ್ರೂ ಬಂದು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ. ಥಿಯೇಟರ್ ನೋಡಿ, ಯಾವುದೇ ಕಾರಣಕ್ಕೂ ಫೋನಲ್ಲಿ ಇನ್ನೊಂದು ಶೇರ್ ಮಾಡೋದು ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಏನಂತ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರ ಸಂಹಾರ ಮಾಡಿರೋದನ್ನ ಹೇಗ್ ಮಾಡಿದ್ರು ಅಂತ ನೀವು ನೋಡ್ಬೇಕಂತಂದ್ರೆ ನೀವು ಬರ್ಬೇಕಾಗಿರೋದು ಕಾಂತಾರ ಮೂವಿಗೆ. ಪ್ರತಿಯೊಬ್ಬರು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಬಂದು ಈ ಕನ್ನಡ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.